ಸರ್, ಇವಾಗ ಉಯಿಲಲ್ಲಿ ನೀವು ಕೇಳ್ತಾ ಇದ್ದೀರಾ, ಇದು ಮಾಮೂಲಿ ಬರ್ದಿಟ್ರೆ ಸಾಕ, ರಿಜಿಸ್ಟರ್ ಮಾಡಿಸ್ಬೇಕಾ ಅಂತ ಹೇಳ್ಬಿಟ್ಟು. ಎರಡೂ ಸಹ ಕಾನೂನಲ್ಲಿ ಊರ್ಜಿತಾನೆ. ಇದಕ್ಕೆ ನಾವು ಒಂದು ಪ್ರೊಬೇಟ್ ಸರ್ಟಿಫಿಕೇಟ್ ಅಂತೇಳಿ ಡಿಕ್ಲರೇಷನ್ಗೆ ಕೋರ್ಟ್ಗೆ ಜಿಲ್ಲಾ ನ್ಯಾಯಾಧೀಶರ ಮುಂದೆ ಒಂದು ಅರ್ಜಿ ಸಲ್ಲಿಸಬೇಕು. ವ್ಯಕ್ತಿ ಮರಣ ಹೊಂದಿದ್ದಾರೆ, ಅವ್ರು ಈ ರೀತಿ ವಿಲ್ನ ಮಾಡಿದ್ರು, ಅವ್ರ ವಾರಸುದಾರಗಳಿಗೆ ಇದರದ ಇಂಟ್ರೆಸ್ಟೆಡ್ ಪಾರ್ಟೀಸ್ಗಳೆಲ್ಲ ಯಾರ್ಯಾರು ಅವ್ರೆ ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದೀವಿ, ಒಂದು ಪಬ್ಲಿಕ್ ನೋಟಿಸ್ ಕೊಟ್ಟಿದ್ದೀವಿ. ಯಾವುದು ತಕರಾರಿಲ್ಲ ಸ್ವಾಮಿ, ನಮಗೆ ಪ್ರೊಬೇಟ್ ಸರ್ಟಿಫಿಕೇಟ್ನ ಕೊಡಿ ಅಂತೇಳಿ ನಾವು ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡಬೇಕು. ನ್ಯಾಯಾಲಯ ಇದನ್ನ ಪರಿಗಣಿಸಿ ಇವರಿಗೆ ಸರ್ಟಿಫಿಕೇಟ್ ಕೊಡೋಂಥದ್ದು. ಒಂದೊಮ್ಮೆ ಏನಾದ್ರು ತಕರಾರಿದ್ರೆ ಅವ್ರ ವಾರಸುದಾರರ ಕಡೆಯಿಂದ ಈ ವಿಲ್ನ ಬರ್ಸ್ಕೊಳ್ಳೋ ಅಂತ ಸಂದರ್ಭದಲ್ಲಿ ಯಾರು ಟೆಸ್ಟೇಟರ್ ಅವ್ರಿದ್ರು, ವಿಲ್ ಬರ್ದಂಥವ್ರು ಅವರ ಬುದ್ಧಿ ಸ್ಥಿಮಿತದಲ್ಲಿ ಇರಲಿಲ್ಲ, ಅವ್ರಿಗೇನೋ ಬಲವಂತದಿಂದ ಆಸೆ ಆಮಿಷಗಳನ್ನ ಒಡ್ಡಿ ಬರ್ಸ್ಕೊಂಡವ್ರೆ, ಮಿಸ್ಲೀಡ್ ಮಾಡಿ ಬರ್ಸ್ಕೊಂಡವ್ರಂತೆ ಅವ್ರು ಹೇಳ್ತು ಅಂದ್ರೆ ಅದು ಸಿವಿಲ್ ದಾವೆ ಆಗಿ ಕನ್ವರ್ಟ್ ಆಯ್ತದೆ. ಮತ್ತೆ ಕೋರ್ಟಲ್ಲಿ ಟ್ರಯಲ್ ನಡೀತದೆ. ಟ್ರಯಲ್ ನಡೆದು ಈ will confirm ಆರೋ ಆಗ್ಬೋದು, ಇಲ್ಲ ಈ ವಿಲ್ ರದ್ದಾಗಿ ಮಾಮೂಲಿ ವಾರಸುದಾರರಿಗೆ ಏನ್ ಸಲ್ಬೇಕು ಹಂಗಾದ್ರೂ ಆದೇಶ ಆಗ್ಬೋದು ಸರ್.